ಕೊನೆಯವರೆಗೂ ಹದಿನಾರು ಸಂಸ್ಕಾರಗಳನ್ನು ಮಾಡ್ಕೋಬೇಕು ಅಂತಿದ್ದಾರೆ. ಅದರಲ್ಲಿ ಎಷ್ಟೋ ಬಿಟ್ಬಿಟ್ಟಿದ್ದಾರೆ, ನಾವು ಬಿಟ್ಬಿಟ್ಟಿದ್ದೀವಿ, ನಮಗುಳಿಗೂ ಆಗಿಲ್ಲ. ಎರಡು ಉಳ್ಕೊಂಡಿದೆ. ಒಂದು ಉಪನಯನ, ಅದು ಈ ಥರ ಸಂಘ ಸಂಸ್ಥೆಗಳು ಮಾಡಿದರೆ. ಇನ್ನೊಂದು ಮದುವೆ, ಅದು ತಂದೆ ತಾಯಿಗಳು ಒಪ್ಲಿ ಒಪ್ಪದೆ ಹೋಗ್ಲಿ, ಮಕ್ಕಳುಗಳು ಮಾಡ್ಕೋತಾರೆ, ಆ ಮಟ್ಟಕ್ಕೆ ಬಂದಿದೆ. ಇರಲಿ. ಅದರಲ್ಲಿ ಇವತ್ತು ಈ ನಾಲ್ಕು ವೇದಗಳನ್ನು ಪಠಿಸಿರ್ತಕ್ಕಂಥದ್ದು, ಈಗ ಒಂದೂವರೆ ಗಂಟೆ ನಾವೇನು ಪಠಿಸಿದ್ವಿ ಅದು ನಮಗೆ ಅಂದರೆ ಒಟ್ಟುಗಳಿಗೆ, ಕೇಳಿದವ್ರಿಗೆ, ಕೃಷಿಕರಿಗೆ, ಇಡೀ ಜಗತ್ತಿಗೆ ಅದು ಟೆಕ್ಸ್ಟು. ಮಾಮ, ಈ ಉದಕ್ ಶಾಂತಿಯಿಂದ ನಮಗೇನು ಮಾಮ ಕಟ್ಕೊಂಡು ನಮ್ ನನಗೇನಾಯಿತು, ನನ್ನ ಮಗನ್ಗೇನಾಯಿತು, ನಮ್ಮ ನಾಡಿಗೇನಾಯಿತು, ರೈತನಿಗೇನಾಯಿತು, ನಮ್ಮ ಮುಖ್ಯಮಂತ್ರಿಗೇನಾಯಿತು, ನಮ್ಮ ಪ್ರಧಾನಿಗೇನಾಯಿತು ಅಂದರೆ ಏನಾಗಬೇಕು ಅಂತ ನಾವು ಕೇಳಬೇಕು. ಆ ರೀತಿಯಾದಂಥ ವಿಚಾರಗಳು ಅದರಲ್ಲಿದೆ. ಅದರಲ್ಲಿ ಹೇಳುತ್ತೆ, ಕೃಷಿರ್ ವೃಷ್ಟಿರ್ ವಷಟ್ ಸ್ವಾಹ. ಕೃಷಿ ಅವನ್ ಒಳ್ಳೇದಾಗ್ಲಿ, ವೃಷ್ಟಿ ಸಕಾಲಕ್ಕೆ ಮಳೆ ಬರುತ್ತಲ್ಲ ಅದಕ್ಕೆ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ ಅಂದ್ರೆ ಸಕಾಲಕ್ಕೆ ಮಳೆ ಬರಲಿ. ಕೃಷಿ ವೃಷ್ಟಿ ವಷಟ್ ಸ್ವಾಹ, ಎಲ್ಲವೂ ಒಳ್ಳೇದಾಗ್ಲಿ. ಇನ್ನು ಅದೆಲ್ಲ ಸರಿ ಪ್ರಕೃತಿ ಮಾಮ, ನನಗೆ ಪಿತಾ ಪುತ್ರ ವಷಟ್ ಸ್ವಾಹ, ಮಗನಿಗೆ ಅಪ್ಪನಿಗೆ ಹಿರಿಯರಿಗೆ ಅವ್ರಿಗೆ ಒಳ್ಳೇದಾಗ್ಲಿ. ಇದೇ ರೀತಿ ಹೇಳ್ಕೊಂಡೋಯ್ತು ಅಂದ್ರೆ ಅದಕ್ಕೆ ಜ್ಞಾನದ ಭಂಡಾರ ಇದು. ತಮಗೆಲ್ಲ ತಿಳಿದಾಗೆ ನಾಲ್ಕು ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಈ ನಾಲ್ಕು ವೇದಗಳ ಎಸೆನ್ಸನ್ನ ನಮ್ಮ ಋಷಿಮುನಿಗಳು ಹಿರಿಯರು ಇದರಲ್ಲಿ ನಮಗೆ ಕೊಟ್ಟಿದ್ದಾರೆ. ಈ ಹದಿನಾರು ಸಂಸ್ಕಾರಗಳಲ್ಲೂ ಇದನ್ನು ಪಠಿಸ್ರಪ್ಪ ಅಂತ ಹೇಳಿದ್ದಾರೆ. ಮನೆಯಲ್ಲಿ ನೀವೆಲ್ಲ ಏನಾದರೂ ಆಶೌಚ ಆದೋದ್ರೆ ಪುಣ್ಯಾಹ ಮಾಡಿಸಿ, ಪುಣ್ಯಾಹ ಮಾಡಿಸಿ. ಎಷ್ಟು ಜನ ಬಿಟ್ಬಿಟ್ಟಿದ್ದೀರೋ ಅದಕ್ಕೆ ಹೋಗಲ್ಲ. ಅಟ್ಲೀಸ್ಟ್ ದೇವಸ್ಥಾನಕ್ಕೆ ಹೋಗಿ ನೀರಾದ್ರೂ ತಂದು ಹಿಂಗೆ ನೋಡ್ತೀವಿ. ಇಲ್ಲ ಅಂದ್ರೆ ಇನ್ನೂ ಅಡ್ವಾನ್ಸ್ ಆಗಿ ಏನ್ ಮಾಡ್ತಾರೆ ಹೆಂಗಸರು ಅಂದ್ರೆ, ಅರಿಶಿನದ ನೀರನ್ನ ಹಾಕ್ಬಿಟ್ಟು ಹಿಂಗೆ ಹಿಂಗೆ ಅಂದ್ಬಿಡ್ತಾರೆ. ಇನ್ನೊಂದು ಸ್ವಲ್ಪ ಹಿತ್ತಲಲ್ಲಿ ಹಸು ಅದೆಲ್ಲ ಇತ್ತು ಅಂದ್ರೆ ಗಂಜಲ ಹಿಂಗೆ ಹಾಕೊಂಡು ಹಿಂಗೆ ಹಿಂಗೆ ಅಂತಾರೆ. ಇದರ ಅರ್ಥ ಪುಣ್ಯಾಹ ಅಂತ. ಪುಣ್ಯಾಹ ಅದೊಂದು ಶಾರ್ಟ್ ದರ್ಶನ ಇಲ್ದಿ ತಿಂತೀರಲ್ಲ ಆ ಥರ ಶಾರ್ಟ್. ಈ ಉದಕ ಶಾಂತಿ ಮದುವೆ ಊಟದ ಊಟದ ಥರ ಒಂದೂವರೆ ಗಂಟೆ ಕೂತ್ಕೊಳ್ಳೇಬೇಕು. ನಾಲ್ಕು ವೇದನೂ ಅದರಲ್ಲಿ ಇಟ್ಟಿದ್ದಾರೆ. ಇದರಲ್ಲಿ ಮೊದಲನೇ ಪೇಜ್ ಹೇಳ್ಬಿಟ್ಟು ಲಾಸ್ಟ್ ಪೇಜಲ್ಲಿ ಹೇಳ್ತೀವಿ ಅಂದ್ರೆ ಅದು ಹೇಳಂಗೆ ಇಲ್ಲ. ನಮ್ಮ ಋಷಿ ಮುನಿಗಳಂಗೆ ಹೇಳೇ ಇಲ್ಲ. ಓಂ ಅಂತ ಹೇಳಿದ್ಯಾ, ಗುರುಭ್ಯೋ ನಮಃ ಅಂತ ಹೇಳಿದ್ಯಾ, ಕೊನೆಯವರೆಗೂ ನೀನು ಹೇಳಲೇಬೇಕು.
ಅದು ಹಾಗೆ ಕೊಟ್ಟಿದ್ದಾರೆ. ಆ ರೀತಿಯಾದಂತಹ ಉದಕ ಶಾಂತಿಯನ್ನ ಇವತ್ತು ಪಠಿಸಿದ್ದೀವಿ. ಒಟ್ಟುಗಳಿಗೆ ನಮಗಳಿಗೆ ಶ್ರದ್ಧೆ ಹೇಗಿರ್ಬೇಕು ಅದು ನೀವು ಕೇಳಿದ್ರಿ, ಆ ಪದಗಳೆಲ್ಲ ಬಂತು. ಶ್ರದ್ಧೆಯ ಅಗ್ನಿ ಸಮಿಧ್ಯತೆ ಶ್ರದ್ಧೆಯ ವಿಂದ್ಯತೆ ಹವಿಹಿ. ಇದನ್ನು ಹೇಳ್ತಾ ಹೋದ್ರೆ ದೊಡ್ಡ ಉಪನ್ಯಾಸ ಆಗೋಗುತ್ತೆ. ನಾಳೆ ಇದನ್ನೆಲ್ಲ ಬಿಟ್ಬಿಡಿ ಮಾಡಿ ಬಿಟ್ಬಿಡಿ ಬಿಟ್ಬಿಡಿ ನಾಳೆ ಇದನ್ನೆಲ್ಲ ಆರತಿ ಮಾಮಿ ಅಂತ ಬರ್ತಾರೆ. ನೀವು ಖಂಡಿತ ಆ ಉಪನ್ಯಾಸವನ್ನು ಕೇಳಿ. ಯಾವ್ದ್ಯಾವುದೋ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋ ಬಳದ್ಲು ನಾಳೆ ಆ ಉಪನ್ಯಾಸದಲ್ಲಿ ಅದನ್ನೆಲ್ಲ ಹೇಳ್ತಾರೆ, ಅದನ್ನು ಕೇಳಿ ಶ್ರದ್ಧೆಯಿಂದ ಹೇಳ್ತಕ್ಕಂಥದ್ದು. ಇನ್ನೊಂದು ಹೇಳಿದ್ರು, ಅದು ವೇದ ತಿಳಿದವರು ಟಕ್ಕನ್ ಮಕ ಅಂತ ತಿರುಗಿಸ್ಕೋಬೇಡಿ. ಶಂಚಮೆ ಮಗೆಚ್ಚಮೆ ಪ್ರಿಯಂಚಮೆ ಏನು ಕಾಮಚ್ಚಮೆ, ಏ ಭಗವಂತ ನನಗಿಂತಿಂಥದ್ದನ್ನೆಲ್ಲ ಕೊಡೋಕ್ಕೆ ನನಗ ಅರ್ಹತೆ ಇಲ್ಲಯ್ಯ, ಕೊಡು ಕೊಡು ಕೊಡು, ಈ ಥರದ್ದು ಬೇಕು ನನಗೆ, ಬದುಕು ಬೇಕಾದ್ರೆ ಈ ಥರದ್ದೆಲ್ಲ ಬೇಕು ಅನ್ನತಕ್ಕಂಥದ್ದು ಅದು ಚಮಕದಲ್ಲಿ ಬರ್ತಕ್ಕಂತಹ ಅನುವಾಕನ ಹೇಳಿದ್ರು. ಹೀಗೆ ನಮಗೆಲ್ಲವನ್ನ ಆ ಪೋಣಿಸಿ ಕೊಟ್ಟಿದ್ದಾರೆ. ಅದನ್ನು ಈಗ ಉದಕ ಶಾಂತಿಯಲ್ಲಿ ಹದಿನಾರು ಸಂಸ್ಕಾರದಲ್ಲಿ ಈ ಒಂದು ಉಪನಯನದ Brahmopadesha ಏನಿದೆ ಆ ಸಂಸ್ಕಾರದಲ್ಲಿ ನಿಮಗೆಲ್ಲ ಆಗಿದೆ. ಇಲ್ಲಿ ಬಂದಿರತಕ್ಕಂತಹ ಈ ಋತ್ವಿಜರಿದ್ದಾರಲ್ಲ, ಇವರೆಲ್ಲ ಕಳೆದ ಮೂರ್ನಾಲ್ಕು ವರ್ಷದ ಹಿಂದೆ ಅವರಿಬ್ಬರು ಬಂದಿದ್ರು. ಅವರು ಸಚಿನ್ ತೆಂಡೂಲ್ಕರ್ ಇವ್ರನ್ನ ಕರೆಸ್ಕೊಂಡು ಅವ್ರ ಮನೆಯಲ್ಲಿ ಪೂಜೆ ಮಾಡಿಸಿದಂತಹ ಋತ್ವಿಜರು ಅವ್ರದ್ದೊಂದು. ಈ ಮಹಾನುಭಾವರಿದ್ದಾರಲ್ಲ, ಇವತ್ತು ಶೃಂಗೇರಿ ಶ್ರೀಗಳು ಏನಿದ್ದಾರೆ ಚಿಕ್ಕವರು, ಅವರು ಜೊತೆ ಇವರು ಸಹಪಾಠಿಯಾಗಿ ಓದ್ದಂಥವ್ರು. ಅವರಿಗೆ ಸನ್ಯಾಸಾಶ್ರಮದ ಆ ಒಂದು ಭಾಗ್ಯ ಇತ್ತು. ಅವರ ಆ ಪೀಠದಲ್ಲಿ ಕುಳಿತರು, ಶಾರದಾ ಪೀಠದಲ್ಲಿ ಕುಳಿತರು. ಅವರ ಸಹಪಾಠಿಗಳು ಆ ಶ್ರೀಗಳ ಆ ಪರಂಪರೆಯ ಆಶೀರ್ವಾದವನ್ನ ನೀವು ಮಾಡ್ತಾರೆ. ಮೊನ್ನೆ ನಾವು ಸಂಪರ್ಕಿಸಿದಾಗ ನಾನು ಶೃಂಗೇರಿಯಲ್ಲಿ ಇದ್ದೀನಯ್ಯ ಅಂತ ಹೇಳಿ, ಇಲ್ಲ ಈ ಥರ ಇದೆ, ನೀವು ಬರಬೇಕು ಅಂದ್ರೆ ಅವಶ್ಯಕವಾಗಿ ನಾನು ಬರ್ತೀನಿ, ಯತಿಗಳಿಂದ ಅಕ್ಷತೆಯನ್ನು ತಗೊಂಡು ಬರ್ತೀನಿ ಅಂತ ಹೇಳಿ ಅಕ್ಷತೆಗಳನ್ನ ತಗೊಂಡ್ ಬಂದಿದ್ದಾರೆ. ಅಲ್ಲಿಗೆ ನಿಮಗೆ ಶಂಕರರ ಆಶೀರ್ವಾದವೂ ಸಿಗತ್ತೆ, ರಾಮಾನುಜರ ಆಶೀರ್ವಾದ ಕಟ್ಟಿಟ್ ಬುದ್ಧಿ. ಯಾವಾಗ ಅದು ಫಲಿಸೋದು ಯಾವಾಗ ಅಂದ್ರೆ ನೀವು ಸಂಧ್ಯಾ ವಂದನೆ ಮಾಡಿದಾಗ. ಮಾಡ್ತೀರಾ? ಖಂಡಿತ ನೀವು ಮಾಡಲ್ಲ. ಯಾಕೆ ಅಂದರೆ ಅದು ನನಗೂ ಗೊತ್ತು, ನಿಮಗೂ ಗೊತ್ತು. ಒಂದು ದಿವಸದೊಳಗಡೆ ಏನು ಸಂಧ್ಯಾ ವಂದನೆ ನಿಮ್ಗೆ ಹೇಳ್ಕೊಡೋದು ಆಗಲ್ಲ. ಆದರೆ ನಾನು ಇಷ್ಟು ರಿಕ್ವೆಸ್ಟ್ ಮಾಡಬಲ್ಲೆ, ನೀ ನೀವು ಇಷ್ಟು ಮಾಡ್ಬೋದು. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ನಿಮ್ಮ ಆಫೀಸ್ಗೋ ಮತ್ತೊಂದಕ್ಕೋ ಸ್ಕೂಲ್ಗೋ ಹೋಗೋಕೆ ಮುಂಚೆ ನೀವೊಂದು ಈ ಪಂಚೆ ಈ ಕೊಡತಕ್ಕ ನಾಳೆ ಕೊಡ್ತೀವಿ, ಆ ಪಂಚೆನ ಉಟ್ಕೊಂಡು ಗಾಯತ್ರಿ ಮಂತ್ರ ಹೇಳಿ. ಗಾಯತ್ರಿ ಮಂತ್ರ ಲೆಕ್ಕ ಗಿಕ್ಕ ಎಲ್ಲ ಹಾಕೊಳಕ್ ಹೋಗ್ಬೇಡಿ. ಅದರಲ್ಲೂ ನೀವುಗಳೆಲ್ಲ ಮೊಬೈಲ್ನ ಆನ್ ಮಾಡೋದ್ರಲ್ಲಿ ನಿಸ್ಸೀಮರು. ಅಲ್ಲಿ ಗಾಯತ್ರಿ ಮಂತ್ರ ಅನ್ನೋದು ಟೈಪ್ ಮಾಡಿ ಅದ್ರ ಪಾಟ್ಗೆ ಅದು ಹೇಳ್ತಾ ಇರತ್ತೆ, ನಿಮ್ಗೆ ಅದು ಬರತ್ತೆ, ಸ್ವಲ್ಪ ಹಿಂದೆ ಮುಂದೆ ಹೋಗತ್ತೆ. ಅದ್ರ ಪಾಟಿಗೆ ನೀವು ಅದ್ರ ಜೊತೆಗೆ ನಿಮ್ಮ ಧ್ವನಿ ಸೇರಿಸಿ ಸೇರಿಸಿದ ತಕ್ಷಣ ಒಂದು ವಾರದಲ್ಲಿ ಅದು ಬೇಡವೇ ಬೇಡ ನೀವೇ ಹೇಳ್ತೀರಾ. ತಂದೆ ಅಂದ್ರೂ ಅಷ್ಟೇ, ತಾಯಿ ಅಂದ್ರೂ ಅಷ್ಟೇ, ಮಕ್ಕಳು ಅಷ್ಟೇ. ತಂದೆ ಒಂದು ವಾರ ಮಾಡಿ ನೋಡಿಪ್ಪ, ನಿಮ್ಮ ಮಕ್ಕಳು ಅನುಸರಿಸ್ತಾರೆ. ಆಮೇಲೆ ನಿಮ್ಮ ಮಕ್ಕಳನ್ನ ಬಿಟ್ಬಿಟ್ರೆ ಅವ್ರ ಪಾಟ್ಗೆ ಅವ್ರು ಹೇಳ್ಕೊಂಡು ಹೋಗ್ತಾರೆ. ದೊಡ್ಡ ಸಮಸ್ಯೆ ಆಗಿರ್ತಕ್ಕಂಥದ್ದು ಎಲ್ಲಿ ಅಂದ್ರೆ ಮಕ್ಕಳಲ್ಲ, ದೊಡ್ಡವರಲ್ಲೇ. ನೀ ಮಾಡೋ ಅಂತ ಹೇಳ್ಬಿಟ್ಟು ಅಪ್ಪ I P L ನೋಡ್ತಾನೆ, ಮಗ ಒಂಡ್ರಗಣ್ಣಲ್ಲಿ I P L ನೋಡ್ತಾನೆ, ಇಲ್ಲೆಲ್ಲೋ ಹೋಗತ್ತೆ. ತಪ್ಪಿರೋದೇ ದೊಡ್ಡವರಲ್ಲಿ, ಚಿಕ್ಕವರಲ್ಲಿ ಅಲ್ವೇ ಅಲ್ಲ. ಹಾಗಾಗಿ ದೊಡ್ಡವರು ಆ ಹಿಂದೆ ಏನಾಗಿತ್ತು ಅದೆಲ್ಲ ಬಿಟ್ಟಾಕಿ ಈಗ ಇಲ್ಲಿಂದ ನೋಡ್ಕೊಂಡೋಗಿ ನೀವು ನೋಡಿ, ನಿಮ್ಮ ಮಗನೇ ನೆಕ್ಸ್ಟ್ ಇನ್ ಮೂರು ವರ್ಷಕ್ಕೆ I P L ಅಲ್ಲಿ ಆಡ್ತಾನೆ. ಆ ರೀತಿಯಾದಂಥ ಧೀಶಕ್ತಿ ಗಾಯತ್ರಿ ದೇವಿ ಕೊಡ್ತಾಳೆ. ಅದಕ್ಕೆ ಸಾಕ್ಷಾತ್ ನಾನ್ ಕಾರಣ, ಇಲ್ಲಿ ಇನ್ನೊಬ್ಬ ಬಂದಿದ್ದ ನಾಗಮಂಗಲದವನು, ಅವನ್ ಕಾರಣ. ನಾವೆಲ್ಲ ಆತ ನಾನು ನನ್ನ ಮೈದ ನನ್ನ ಮೈದನ ಹತ್ರ ಅವನು ಕಲಿಸಿದವನು. ಈಗ ಅವನು ಎಷ್ಟು ಚೆನ್ನಾಗಿದ್ದಾನೆ ಅಂದ್ರೆ ಅವನು ಮಾಡೋದೊಂದೇ, ಗಾಯತ್ರಿನ್ ಚೆನ್ನಾಗಿ ಹೇಳ್ತಾನೆ. ಪೌರೋಹಿತ್ಯದಲ್ಲಿದ್ದಾನೆ, ಅವನ ಬದುಕೆ ಅದು. ಕೆಲವು ಸತಿ ಕೂತ್ಕೊಂಡು ಮಾಡೋಕ್ಕಾಗತ್ತೆ, ಕೆಲವು ಸತಿ ಮಾಡಲ್ಲ. ಅವನ ಹತ್ರ ಇರೋ ಒಂದು ಅದು ಅಭ್ಯಾಸ ಏನು ಅಂದ್ರೆ, ನೀನ್ ಇಲ್ಲಿ ಬಂದ್ಬಿಡೋ ಶೇಷಾದ್ರಿಪುರಂಗೆ ಅಂದ್ರೆ ನಾಳೆ ಬೆಳಿಗ್ಗೆ ಬೈಕ್ ತಗೊಂಡ್ಬರ್ತಾನೆ. ಬೈಕ್ ತಗೊಂಡ್ಬರ್ಬೇಕಾದಾಗ ಅವನ್ ಏನ್ ಮಾಡ್ತಾನೆ ಗೊತ್ತಾ? ಡ್ರೈವ್ ಮಾಡ್ತಾ ಮಾಡ್ತಾ ಅದು ಹೇಳ್ಕೊಂಡು ಬರ್ತಾನೆ. ಇಲ್ಲಿ ಬಂದು ನಿಲ್ಲಿಸ್ತಾನೆ. ಕೌಂಟಿಂಗ್ ಗಿಂಟಿಂಗ್ ಎಲ್ಲ ಗೊತ್ತಿಲ್ಲ. ಇಲ್ಲಿ ಬಂದು ಹೆಲ್ಮೆಟ್ ಎಲ್ಲ ತೆಗೆದು ಮಾಮ ನೆಕ್ಸ್ಟ್ ಏನ್ ಮಾಮ ಅಂತಾನೆ. ಮುಗಿದೋಯ್ತು, ಸಂಧ್ಯಾವಂದನೆ ಆಗೋಯ್ತು. ಸಾಯಂಕಾಲ ಇಲ್ಲಿಂದ ಎಲ್ಲಾದ್ರೂ ಮನೆಗೆ ಹೋಗ್ಬೇಕಾ ಇರ್ಬೇಕಾದಾಗ, ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇರ್ಬೇಕಾದಾಗ ಹಾಗೆ ಹೇಳ್ಕೊಂಡು ಹೋಗ್ತಾನೆ. ಸಾಯಂಕಾಲ ಸಂಧ್ಯಾವಂದನೆ ಮುಗೀತು. ಮಾಮ ನಾನು ಇಷ್ಟೇ ಮಾಡೋದು. ಅವನು ಪೌರೋಹಿತ್ಯದಲ್ಲಿರೋದ್ರಿಂದ ಫ್ರೀ ಆಗಿದ್ದಾಗ ಕೂತ್ಕೊಂಡು ಆಚಮನದ ಪಾತ್ರೆ ಅದು ಇದ್ದು ಇಟ್ಕೊಂಡು ಅದನ್ನ ಮಾಡ್ತಾನೆ. ಗಾಯತ್ರಿ ಮಂತ್ರ ಹೇಳಿದ್ದಕ್ಕೆ ಅವನು ಯಾವ ದೇವಸ್ಥಾನ ಮಾಡಲ್ಲ, ಯಾವ ಸಂಪರ್ಕದಲ್ಲೂ ಇಲ್ಲ, ಏನೂ ಇಲ್ಲ. ಅವನಿಗೆ ಮನೆ ಕಟ್ಸಿ ಕಾರ್ ತಗೋತಾ ಇದ್ದಾನೆ. ಅವನು ಬಂದಿರೋದು ಪೌರೋಹಿತ್ಯಕ್ಕೆ ಎಷ್ಟು ವರ್ಷಕ್ಕೆ? ಎರಡೇ ಎರಡು ವರ್ಷ. ಇನ್ಯ ಇನ್ನೆರಡು ವರ್ಷದಲ್ಲಿ ಯಾರಾದರೂ ಹೆಣ್ಣಿದ್ರೆ ಕೊಡ್ಬೇಕಾಗತ್ತೆ ಅವನಿಗಷ್ಟೇ. ಹೆಣ್ಣಿಗೆ ಅವನೇ ದಕ್ಷಿಣೆ ಕೊಡ್ತಾನೆ. ಆ ರೀತಿಯಾಗಿ ದುಡಿತಾನೆ. ನಾನು ಯಾಕೆ ಹೇಳ್ತೀನಿ ಅಂದರೆ ಆ ಅನುಗ್ರಹ, ತಾಯಿಯ ಅನುಗ್ರಹ, ಗಾಯತ್ರಿ ಅನುಗ್ರಹ ಆ ರೀತಿಯಾಗತ್ತೆ. ಅದರಲ್ಲೂ ನಾನು ಶೃಂಗೇರಿ ಶ್ರೀಗಳ ಬಗ್ಗೆ ಹೇಳಿದೆ. ಇಲ್ಲಿ ಕುಳಿತಿರ್ತಕ್ಕಂಥ ಮಹಾನುಭಾವ ಈತ ಗೋಲ್ಡ್ ಮೆಡಲು, ಆ ರೀತಿಯಾದಂತಹ ವ್ಯಕ್ತಿ. ನಾಳೆ ಅವರಿಂದನೂ ನಿಮ್ಗಳಿಗೆಲ್ಲ ಆ ಉಪ ಉಪದೇಶದ ಮಾತಿದೆ, ಅದನ್ನೆಲ್ಲ ಕೃಪೆಯ ಕೇಳಿ. ನನ್ನ ದೊಂದೇ ಒಂದು ಮಾತು, ದೊಡ್ಡವ್ರ ಗಾಯತ್ರಿ ಮಂತ್ರ ಹೇಳ್ರಪ್ಪ.
ಮಕ್ಕಳು ಮಾಡ್ತಾರೆ. ಮಕ್ಕಳನ್ನ ಮಾತ್ರ ಬೆರಳಿಟ್ಟು ಹಿಂಗೆ ತೋರಿಸ್ಬೇಡಿ. ನಾನು ಮಕ್ಕಳ ಪರ, ದೊಡ್ಡವ್ರ ವಿರೋಧ. ಹಾಗಾಗಿ ಇಲ್ಲ ಮಾಮ ಅದು ಭಾಳ ಕಷ್ಟ ಅಂದರೆ ನೀವೆಲ್ಲ ಇಲ್ಲಿ ರಮೇಶ್ ಮಾಮ ಅಂತಿದ್ದಾರೆ, ರಮೇಶ್ ಮಾಮನ ಹತ್ರ ನಿಮ್ಮ ಫೋನ್ ನಂಬರ್ ಕೊಡಿ, ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಳ್ಳಿ, ಅದರಲ್ಲಿ ನೀ ಇಷ್ಟು ಕಲೀರಿ, ಇನ್ನೇನೂ ಬೇಡ. ನಮ್ಮ ಗುರು ಪರಂಪರೆ, ಗುರು ಪರಂಪರೆ ಅಂದರೆ ಗುರುಗಳ ಶ್ಲೋಕಗಳು, ಅದೊಂದು ನಾಲ್ಕೈದು ಅಷ್ಟೇ. ಅದಾದ್ಮೇಲೆ ಗಾಯತ್ರಿ ಮ ಈ ಸಾಕ್ರಿ, ತಿರುಪ್ಪಾವಯಿ ಅದು ಇದು ಎತ್ತರ ದಿವ್ಯ ಪ್ರಬಂಧ ತಲೆ ಕೆಡಿಸ್ಕೋಬೇಡಿ. ನೀವು ಇದು ಇಷ್ಟು ಮಾಡಿ ನೋಡಿ, ಆಮೇಲೆ ನೀವು ನೆಕ್ಸ್ಟು ಎದುರಾದ ಮಠದಲ್ಲೇ ಕೂತಿರ್ತೀರ, ಹೊರಗಡೆ ಬರೋದೇ ಇಲ್ಲ. ಅದು ಯಾವಾಗಲೂ ಇದು ಈ ಈ ದೇವತಾ ಕಾರ್ಯದ ಈ ವೇದ ಮಂತ್ರ ಇದೆಯಲ್ಲ, ಇದೊಂದು ಚಾಕ್ಲೇಟ್ ತಿಂದಂಗೆ. ಫಸ್ಟ್ ಒಂದು ಅದು ತುದಿಗೆ ಸಕ್ಕರೆ ಅಂತ ಹೋಗ್ಬೇಕು, ಅದು ಹೋದ ಮೇಲೆ ಫಸ್ಟ್ ಕ್ಲಾಸಾಗಿ ಎಲ್ಲ ಸ್ವೀಟು ತಿಂತೀರ. ಆ ರೀತಿಯಾದಂತಹ ದಿವ್ಯವಾದಂತಹ ಈ ಉಪದೇಶವನ್ನು ಇವತ್ತು ಎರಡು ಶಂಕರರು ಬಂದಿದ್ದಾರೆ, ರಾಮಾನುಜರು ಇದ್ದಾರೆ, ಇನ್ನು ಮಧ್ವಾಚಾರ್ಯರು ನಾಳೆ ಬಂದೇ ಬರ್ತಾರೆ. ಅವರ ಆಶೀರ್ವಾದವೂ ನಿಮಗಿದೆ. ಆಶೀರ್ವಾದ ಫಲಿಸ್ಬೇಕು ಅಂದರೆ ನಾವು ಪ್ರಯತ್ನ ಪಡಲೇಬೇಕು. ಇಲ್ಲದೆ ಹೋದರೆ ಅವ್ರ ಫೋಟೋಲೇ ಇರ್ತಾರೆ, ವರ್ಷಕ್ಕೊಂದ್ಸತಿ ಬರ್ತಾರೆ. ನಾವು ವರ್ಷಕ್ಕೊಂದ್ಸತಿ ಭವತಿ ಭಿಕ್ಷಾಂದೇಯಿ ಅಂತೆಲ್ಲ ಕೇಳಿಬಿಟ್ಟು ಇಲ್ಲಿ ಬನ್ರಪ್ಪ, ವಡೆ ಆಂಬಡೆ ತೈರು ವಡೆ ಪುಳಿಯೋಗರೆ ಸಕ್ಕರೆ ಪೊಂಗಲ್ ಅಂತೀವಿ, ಅಲ್ಲಿಗೆ ಅಲ್ಲಿಗೆ ನಿಂತೋಗತ್ತೆ. ಕೃಪೆಯ ನೀವುಗಳೆಲ್ಲ ಇದು ಬರೀ ಒಟ್ಟುಗಳಿಗೆ ಹೇಳಿದೆ, ಒಟ್ಟು ತಂದೆ ತಾಯಿಗೆ ಹೇಳಿದೆ ಅಂತಲ್ಲ, ಯಾರು ಕೂತಿದ್ದೀರ ಸಭಿಕರಲ್ಲಿ ನೀವುಗಳು ಅಷ್ಟೇ. ಇದನ್ನ ನಿಮ್ಮ ಮನೆಗಳಲ್ಲಿ ಅಡಿಗೆ ಗಿಡಿಗೆ ಅದೆಲ್ಲ ಮುಗಿಸಿ ಅವ್ರನ್ನೆಲ್ಲ ಯಾರ್ಯಾರನ್ನ ಎಲ್ಲೆಲ್ಲಿ ಕಳಿಸ್ಬೇಕೋ ದಶ ದಿಕ್ಕುಗಳ, ಬೆಂಗಳೂರಿನ ದಶ ದಿಕ್ಕುಗಳಿಗೂ ಕಳಿಸ್ಬಿಡಿ, ಫ್ರೀಯಾಗಿರ್ತಿರ್ತಾನೆ. ಸೀರಿಯಲ್ ಮಧ್ಯಾಹ್ನ ಸ್ಟಾರ್ಟ್ ಆಗಕ್ಕೆ ಮುಂಚೆ, ಜ್ಯೋತಿಷ್ಯ ಸ್ವಾಮೀಜಿಗಳು ಹೋಗೋಕೆ ಮುಂಚೆ ಅವ್ರು ಮುಂಚೆ ಕೇಳ್ಬಿಡಿ, ಅದಾದ್ಮೇಲೆ ಕೇಳಕ್ ಹೋಗ್ಬೇಡಿ, ಅದಾದ್ಮೇಲೆ ಅವ್ರು ತಲೆ ಕೆಡಿಸ್ಬಿಡ್ತಾರೆ. ಅವ್ರು ಮುಂಚೆ ಕೇಳ್ಬಿಡಿ, ಮುಂಚೆ ಇಷ್ಟೇ ಮಾಡಿ, ಅದು ಆನ್ ಮಾಡಿ, ಗಾಯತ್ರಿ ಮಂತ್ರನ ಅದನ್ನು ಆನ್ ಮಾಡಿ ಕೇಳ್ತಾ ಹೋಗಿ. ಆಮೇಲೆ ಬಂದು ಕ್ವಶನ್ ಮಾಡಬೇಡಿ, ಮಾಮ ನಾವು ಗಾಯತ್ರಿ ಮಂತ್ರ ಹೇಳ್ಬೋದಾ, ವೇದ ಹೇಳ್ಬೋದಾ, ವೇದ ಹೇಳ್ಬಾರ್ದಾ, ಅವೆಲ್ಲ ಬೊಕ್ಕಳೆ, ಅದೆಲ್ಲ ಏನಿಲ್ಲ, ಎಲ್ಲ ಹೇಳ್ಬೋದು. ಹೇಳ್ಬಾರ್ದು ಅನ್ನೋದಕ್ಕೆ ನಿಮ್ಮ ನಮ್ಮ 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 ಮನಸ್ಸಿನಲ್ಲಿರ್ತಕ್ಕಂಥ ಸೋಂಬೇರಿತನವೇ ಕಾರಣ. ಸೋಂಬೇರಿತನ ಪಕ್ಕಕ್ಕಿಡಿ. ಕೃಪೆಯ ನಾಳೆ ಬೆಳಿಗ್ಗೆ ನೀವೆಲ್ಲ ಐದೂವರೆಗೆ ಈ ಥರ ಬರಬೇಕು. ಇವತ್ತೊಂದು ನನಗೆ ಖುಷಿಯಾದ ವಿಚಾರ ಇದು, ಹತ್ತು ಹತ್ತನೇ ವರ್ಷನೋ ಹನ್ನೊಂದನೇ ವರ್ಷದ್ದು ಹನ್ನೊಂದನೇ ವರ್ಷದ್ದು ಭಾಳ ಖುಷಿಯಾದ ವಿಚಾರ ಏನು ಅಂದರೆ, ಈ ಬ್ಯಾಚೆ ನಾವು ಹಿಂಗಿರಬೇಕು ಅನ್ನೋಕೆ ಮುಂಚೆನೇ ನೀವು ರೆಡಿಯಾಗಿದ್ದೀರಾ.
ಹನ್ನೊಂದನೇ ವರ್ಷ.
ನಾನು ಭಗವಾನ್ ಮಾಮ ಮತ್ತು ಆ ಕುಟುಂಬ, ಆ ತಂಡಕ್ಕೆ ಮತ್ತು ಸನಾತನ ತಂಡಕ್ಕೆ ನಿಜವಾಗ್ಲೂ ಅಭಿನಂದನೆ ಸಲ್ಲಿಸ್ತೀನಿ. ಶ್ರಮ ಸಾರ್ಥಕವಾಯಿತು, ನಿಜವಾಗ್ಲೂ ನನ್ನ ಹೃದಯ ತುಂಬಿಕೊಂಡು ಬಂದಿದೆ. ಇನ್ನೊಂದು ಸ್ಪೆಷಲ್ ಇದೆ. ಆ ಸ್ಪೆಷಲ್ ಯಾಕೆ ಅಂದರೆ, ಇದನ್ನು ಸ್ಟಾರ್ಟ್ ಮಾಡಿದವ್ರು ಇವರು. ಇವ್ರದ್ದೊಂದು ದೊಡ್ಡ ಕತೆ ಇದೆ.
ಇವರು ಸುಮ್ಮನೆ ಇರ್ತಕ್ಕಂಥ ರಾಮಾನುಜರಲ್ಲ. ನಮ್ಮಲ್ಲಿ ರಾಮಾನುಜರ ದೇವರನ್ನ, ರಾಮಾನುಜರನ್ನ ನಾಲ್ಕು ಕಡೆ ಜೀವಂತ ರಾಮಾನುಜರನ್ನ ಇದ್ದಾರೆ. ಒಂದು ಶ್ರೀರಂಗಮ್ಮಲ್ಲಿ, ಇನ್ನೊಂದು ಮೇಲ್ಕೋಟೆಯಲ್ಲಿ, ಶ್ರೀರಂಗ ಮಂಗಳಮಣಿ ನಿಧಿಂ ಕರುಣಾದ್ರಿವಾಸಂ ಶ್ರೀ ವೆಂಕಟಾದ್ರಿ, ತಿರುಪತಿ, ತಿರುಪತಿದಿಲ್ಲ. ಮೂರು ಸ ಮೂರು ಒಂದು ನಾಲ್ಕು, ಒಂದು ಬಂದೆ, ಒಂದು ಶ್ರೀರಂಗ, ಇನ್ನೊಂದು ಕಾಂಚೀಪುರ, ಇನ್ನೊಂದು ಯದುಗಿರಿ, ನಮ್ಮ ಇದು ಯಾವುದದು ಮೇಲ್ಕೋಟೆ. ಈ ಮೂರು ರಾಮಾನುಜರು ವಿಶಿಷ್ಟರು. ಕಾಂಚೀಪುರದಲ್ಲಿದ್ದವರು ಆ ಊರು ಅದೇ, ಅಲ್ಲೇ ಇದ್ದವರು. ಇದು ಕೊನೆಯಲ್ಲಿ ರಾಮಾನುಜರ ಜೀವನ ಕೊನೆಯಲ್ಲಿ ರಾಮಾನುಜರದಾಯಿತು. ಅವ್ರು ಕೂತರು, ಅವರು ಅವತಾರ ಸಮಾ ಸಮ ಸಮಾಪ್ತಿ ಮಾಡಿದ್ದು ಶ್ರೀರಂಗದಲ್ಲಿ. ಇವತ್ತಿಗೂ ಒಂದು ಮಾತಿದೆ, ಶ್ರೀರಂಗದಲ್ಲಿ ರಾಮಾನುಜರು ಜೀವಂತವಾಗಿ ಉಸಿರಾಡ್ಕೊಂಡಿದ್ದಾರೆ ಅನ್ನತಕ್ಕಂಥದ್ದು ಒಂದು ವಾದ ಇದೆ. ಅದು ಸರಿಯಾ ತಪ್ಪ ಇದ ಅದ ಅದೆಲ್ಲ ಆಮೇಲೆ ಬೇರೆ. ಅಲ್ಲಿ ಹಾಗೆ ಕೂತಿದ್ದಾರೆ, ಇದೇ ತರ ಕೂತಿದ್ದಾರೆ, ಅವ್ರನ್ನ ಅಲ್ಲಿದ್ದಾರೆ. ಅದು ಸರಿ ಆಯ್ತು ಬೇಡ, ಅವ್ರು ನಮ್ಮೂರ್ನವರು, ನಮ್ಮೂರ್ನಲ್ಲಿ ಒಂದು ಇಡೋಣ ಅಂತ ಕಾಂಚೀಪುರಂ ಅಲ್ಲೊಂದು ಇಟ್ಟಿದ್ದಾರೆ. ಕಾಂಚೀಪುರಂ ರಾಮಾನುಜರ ಮನೆ, ಬಾವಿ ಅದೆಲ್ಲ ಇದ್ದಂಥವ್ರು. ಅದೆಲ್ಲ ಆದ್ಮೇಲೆ ಮೇಲ್ಕೋಟೆ ಇದೆಯಲ್ಲ, ಅದು ಇನ್ನೊಂದು ವಿಶಿಷ್ಟವಾದ ಊರು. ರಾಮಾನುಜರು ಏನ್ರಿ ಜಗತ್ತಿಗೆ ಹೇಳಿದ್ರು, ಏನ್ ಹೇಳಿದ್ರು ಅವರು? ರಾಮಾನುಜರು ಸರಿ, ಶ್ರೀರಂಗದಲ್ಲಿದ್ರು ಸರಿ, ಜಗತ್ತಿಗೆ ಏನ್ ಹೇಳಿದ್ರು? ಜಗತ್ತಿಗೆ ಶ್ರೀಭಾಷ್ಯವನ್ನು ಕೊಟ್ಟು ವಿಶಿಷ್ಟಾದ್ವೈತವನ್ನ ಎಲ್ಲಿ ಪ್ರಕಟಿಸಿ ಹೇಳಿದ್ರು ಅಂದ್ರೆ ಶಿಷ್ಯರಿಗೆ ಮೇಲುಕೋಟೆಯಲ್ಲಿ ಶಿಷ್ಯರಿಗೆ ಹೇಳಿದ್ರು. ಕಾಶ್ಮೀರಕ್ಕೆ ಹೋದ್ರು, ಅಲ್ಲಿಂದ ಬಂದ್ರು, ಅಲ್ಲಿ ನೆಲೆಸಿದ್ರು. ನಿಜವಾಗ್ಲೂ ರಾಮಾನುಜರು ಹೇಳೋದಾದ್ರೆ ನಾವೆಲ್ಲ ಏನ್ ಮಾಡ್ಬಿಡ್ತೀವಿ, ರಾಮಾನುಜರು ತಮಿಳ್ನವ್ರು ಅಂದ್ಬಿಟ್ಟಿದ್ದೀವಿ. ಸುದ್ದು ತಪ್ಪು. ರಾಮಾನುಜರು ಕನ್ನಡಿಗರು. ರಾಮಾನುಜರು ತೊಂ ನೂರಿಪ್ಪತ್ತು ವರ್ಷ ಇದ್ರು, ತೊಂಬತ್ತು ವರ್ಷ ಕರ್ನಾಟಕದಲ್ಲೇ ಇದ್ರು. ನಮ್ಮ ಕನ್ನಡಿಗರ ಗುಣವೇ ಹಂಗೆ. ಬ್ಯಾಂಕ್ ಮ್ಯಾನೇಜರ್ಗೆ ರೋಪ್ ಹಾಕೋದೇ ಆಗೋಯ್ತೆ ಹೊರತು ಬ್ಯಾಂಕ್ ಮ್ಯಾನೇಜರ್ನ ಕನ್ನಡ ಕಲ್ಸೋಣ ಅನ್ನೋದಿಲ್ಲ. ರೋಪ್ ಹಾಕ್ತೀವಿ, ಶಾಲು ಕೆಂಪು ಅರಿಶಿನ ಹಾಕೊಂಡು ರೋಪ್ ಹಾಕ್ತೀವಿ. ಹಂಗೆ ರಾಮಾನುಜರು ನಾವು ಬಿಟ್ಬಿಟ್ವಿ. ಹಾಗಾಗಿ ಮೇಲುಕೋಟೆ ಸಾಧಾರಣವಾಗಿ ರಾಮಾನುಜರು ಈ ತರ ಕೈ ಮುಕ್ಕೊಂಡಿರ್ತಾರೆ. ಮೇಲುಕೋಟೆಯಲ್ಲಿ ಮಾತ್ರ ಶ್ರೀಬಾ, ನೀವು ಅವ್ರನ್ನ ಚೆನ್ನಾಗಿ ದಿಟ್ಟಿಸಿ ನೋಡಿ, ಎಡಗೈಯಲ್ಲಿ ಕೃತಿ ಇದೆ, ಬಲಗೈಯಲ್ಲಿ ಬೋಧನಾ ಮುದ್ರೆ ಇದೆ. ಕಾಶ್ಮೀರದಲ್ಲಿ ಬರೆದಂತಹ ಹಯಗ್ರೀವರ ಅನುಗ್ರಹ ಆಗಿ, ಸರಸ್ವತಿಯ ಅನುಗ್ರಹ ಆಗಿ ಶ್ರೀಭಾಷ್ಯವನ್ನ ಅಲ್ಲಿ ಬರೆದು ಅಲ್ಲಿಂದ ತಂದು ಇಲ್ಲಿ ಶಿಷ್ಯರಿಗೆ ಹೇಳಿದಂತಹ ಬೋಧನಾ ಮುದ್ರೆಯಲ್ಲಿ ನಮ್ಮ ಮೇಲುಕೋಟೆಯಲ್ಲಿದ್ದಾರೆ. ಹಾಗಾಗಿ ವಿಶಿಷ್ಟ ರಾಮಾನುಜರು, ಪೇಶುಂ ರಾಮಾನುಜರ್ ಅನ್ನತಕ್ಕಂಥದ್ದು ಒಂದು ಅಂದರೆ ಮಾತಾಡೋ ರಾಮಾನುಜರು. ಈ ರಾಮಾನುಜರ ವಿಗ್ರಹ ಇದೆಯಲ್ಲ, ಇದು ಒಂದು ರೀತಿ ಅನುಗ್ರಹ ರಾಮಾನುಜರು, ಇವ್ರನ್ನ ನಮ್ಮ ತಂದೆಯ ಶಿಷ್ಯ ರವಿ ಶರ್ಮಾ ಅಂತ, ಆತ ತುಮಕೂರಿನಲ್ಲಿದ್ದ. ಸುಮಾರು ಇದೊಂದು ಎರಡು ಸಾವಿರದ ಹದಿನೇಳು ರಾಮಾನುಜರ ಸಹಸ್ರಮಾನೋತ್ಸವ ಅಲ್ವಾ, ಎರಡು ಸಾವಿರದ ಹದಿನ ಹದ ಎರಡು ವರ್ಷದ ಕೆಳಗೆ ಹದಿನೈದು ಅಂತ ಇಟ್ಕೊಳ್ಳಿ. ಆವಾಗ ಇದನ್ನ ಮಾಡಿಸ್ತೀನಿ ಅಂತದ. ಅವನಿಗೇನು ಇರಲಿಲ್ಲ, ಪೌರೋಹಿತ್ಯ ಗೀರೋಹಿತ್ಯ ಏನೂ ಇರಲಿಲ್ಲ. ಆವತ್ತಿಗೆ ಒಂದು ಎಂಬತ್ತೈದು ಸಾವಿರ ರೂಪಾಯಿ ಕೊಟ್ಬಿಟ್ಟು ಇದನ್ನ ಮಾಡಿಸ್ದ. ಏನೋ ರವಿ, ಯಾಕೋ ಇದನ್ನ ತೊಳೆಯೋರೆಲ್ಲ ಯಾರೋ ಅಂದ್ರೆ, ಏನೋ ಮಾಮ ಮಾಡಿಸ್ಬಿಟ್ಟಿದ್ದೀನಿ ಆಗ್ಲಿ. ಶಿಲ್ಪಿ ಒಂದು ಮಾತು ಹೇಳದಂತೆ, ಅಪ್ಪ ಚೆನ್ನಾಗಿ ಗಟ್ಟಿಯಾಗಿ ಮಾಡ್ಕೊಡ್ತೀನಿ, ಯಾವಾಗ ವಿಗ್ರಹ ಗಟ್ಟಿಯಾಗಿರುತ್ತೆ ಆವಾಗ ಅದರಿಂದ ಆಶೀರ್ವಾದ ಬಹಳ ಆಗತ್ತೆ, ನಿನಗೆ ಯಾಕೆ ಬಿಡು ನಾ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಆ ಮಹಾನುಭಾವ ಯಾರೋ ಅವನು ಮಾಡಿಕೊಟ್ಟ. ಅದಾಯಿತು. ತುಮಕೂರಿನಲ್ಲಿ ರಾಮಾನುಜರನ್ನ ಆನೆ ಮೇಲೆ ಇಟ್ಟು ಮೆರವಣಿಗೆ ಮಾಡಿದ್ದು ಎಲ್ಲಾದ್ರೂ ಕೇಳಿದ್ರ? ಅದಕ್ಕೆ ಸಿದ್ಧಗಂಗಾ ಮಠಕ್ಕೆ ಹೋದ್ವಿ. ಆವಾಗ ಇನ್ನ ನಮ್ಮ ಯತಿರಾಜ ಮಠ ಸ್ವಾಮಿಗಳು ಪೀಠ ಪೀಠಕ್ಕೆ ಬಂದಿರಲಿಲ್ಲ. ಸರಿ, ಸಂಘಟನೆ ಮಾಡಬೇಕಾದಾಗ ಆನೆ ಮೇಲೆ ಇಡಬೇಕು ಅಂತ ಒಂದು ಆಸೆ ಇತ್ತು. ನನಗೆ ಸ್ವಲ್ಪ ಗೊತ್ತಿತ್ತು ಸಿದ್ಧಗಂಗಾ ಮಠದಲ್ಲಿ ಆನೆ ಇದೆ ಅಂತ. ಸಿದ್ಧಗಂಗಾ ಮಠಕ್ಕೆ ಹೋಗಿ ಅಪ್ರೋಚ್ ಮಾಡಿದ್ವಿ. ಅವರೊಂದು ರೇಗಿಸಿದ್ರು, ಅಲ್ರಿ ಏನಕ್ರಿ ಆನೆ ಅಂದ್ರು. ಈ ಥರ ರಾಮಾನುಜರು ಇದ್ದಾರೆ, ಅವ್ರನ್ನ ರಾಮಾನುಜರ ತುಮಕೂರಿನಲ್ಲಿ ಇರ್ತಕ್ಕಂಥವರೆಲ್ಲ ಲಿಂಗಾಯತರು, ಈ ಲಿಂಗಾಯತರನ್ನ ಶಿವಲಿಂಗ ಇಡ್ತೀನಿ ಅಂದ್ರೆ ಕೊಡ್ತೀನಿ, ರಾಮಾನುಜರನ್ನ ಇಡಕ್ಕೆ ಯಾರೀ ಬರ್ತಾರೆ? ಆನೆ ಹಿಂದೆ ಆದ್ರೂ ಒಂದು ಹತ್ತು ಹದಿನೆಂಟು ಜನ ಬೇಡವಾ ಅಂದ. ಇಲ್ಲ, ಏನೋ ಮಾಡ್ತಾ ಇದ್ದೀವಿ, ನೀವು ಕೊಟ್ರೆ. ಇಲ್ಲ ಆನೆ ಇದೆ ಅಂತ ಹೆಂಗೆ ಗೊತ್ತಾಯ್ತು ಅಂದ್ರು. ಆಮೇಲೆ ಹೆಂಗೋ ಬಂತು ಮಾಡ್ದು. ಆನೆ ಮೇಲೆ ಆವಾಗ ಇನ್ನೂ ಏನು ಸಂಘಟನೆ ಆಗಿರಲಿಲ್ಲ, ಎಂಥದ್ದು ಆಗಿರಲಿಲ್ಲ, ಏನೂ ಆಗಿರಲಿಲ್ಲ. ಆನೆ ಮೇಲೆ ಕೂತ್ರು. ಅದೆಲ್ಲ ಆಯ್ತಾ. ಅದಾದ್ಮೇಲೆ ಎರಡು ಸಾವಿರದ ಹದಿನೇಳರಲ್ಲಿ ನಾವುಗಳು ಸನಾತನ ಮತ್ತು ಕೋದಂಡರಾಮ ಯತಿರಾಜ ಮಠದ ಸ್ವಾಮಿಗಳು ಎಲ್ಲರ ಆಶೀರ್ವಾದ ಮೂಲಕ ಹನ್ನೊಂದು ಸಾವಿರ ಕಿಲೋಮೀಟರ್ ಪ್ರಯಾಣ ಮಾಡಿದಂತಹ ಮಹಾನುಭಾವರು. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಕೈಯಲ್ಲಿ ಒಂದು ಕಾಸಿಲ್ಲ, ಕೈಯಲ್ಲಿ ಒಂದು ಕಾಸಿಲ್ಲ. ಯೋಜನೆ ಅಂತೂ ಆಗೋಯ್ತು, ಮಾಡಬೇಕು ಅಂದು. ನಮ್ಮ ಜಯರಾಮ್ ಮಾಮ ಅವ್ರು ಇದ್ದಕ್ಕಿದ್ದಂಗೆ ಗಾಡಿ ಕೊಟ್ಟರು. ಗಾಡಿನ ರಿಪೇರ್ ನನಗೆ ಅದು ಗೊತ್ತೂ ಇಲ್ಲ. ಆ ಗಾಡಿ ಕೂರಿಸ್ಬೇಕಾದ್ರೆ ಗಾ ಗಾಳಿ ತಳ್ಳತ್ತೆ, ಅದನ್ನೊಂದು ರೀತಿ ಈ ರೀತಿಯಾಗಿ ಬಾಣದ ಥರ ಮಾಡಬೇಕಂತೆ. ಅದನ್ನ ಯಾರಿಗೋ ಕೊಟ್ಟೆ, ಅವ್ರು ಯಾರೋ ಮಾಡಿಕೊಟ್ರು. ಹನ್ನೊಂದು ಸಾವಿರ ಕಿಲೋಮೀಟ್ರು. ಅದಾದಮೇಲೆ ಯತಿಗಳು ಅದಕ್ಕೆ ಆಶೀರ್ವಾದ ಮಾಡಿದ್ರು, ಬದ್ರಿ ನೀನು ಸುತ್ತ ನೀನು ಎಲ್ಲ ಕಡೆ ಸಂಚಾರ ಮಾಡ್ಕೊಂಬ, ಕೊನೆಯಲ್ಲಿ ನಾವು ಅದನ್ನು ಬೆಂಗಳೂರಿನ ಅರಮನೆಯಲ್ಲಿ ವಿಶ್ವಮಂಗಳದ ಕಾರ್ಯಕ್ರಮ ಮಾಡೋಣ ಅಂದರು. ಅಲ್ಲಿಂದ ದಿವ್ಯವಾಯಿತು. ಇದೆಲ್ಲದು ಆಗಿದ್ದು ಹನ್ನೊಂದು ವರ್ಷ ಆಯಿತು. ಹನ್ನೊಂದು ಮೊದಲನೇ ವರ್ಷ ಬಂದಂಥ ರಾಮಾನುಜರು ಇವತ್ತೇ ಬಂದಿರೋದವರು, ಬಂದೇ ಇಲ್ಲ. ಮಧ್ಯದಲ್ಲಿ ಇವರು ತುಮಕೂರಿಗೆ ಸೇರ್ಕೊಂಡ್ಬಿಟ್ಟಿದ್ರ, ಅಲ್ಲಿದೆ ಇಲ್ಲಿದೆ, ಅಲ್ಲಿ ಕರ್ಕೊಂಬರೋದಲ್ಲೂ ಚನ್ ನಮ್ದು ಕನಕಪುರದಲ್ಲಿ ಇದೆಯಲ್ಲ ಅಲ್ಲಿಗೆ ಬಂತು, ಇನ್ನೊಂದು ಎಲ್ಲಿಂದನೋ ಬಂತು. ಹೀಗೆ ಬಂದು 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 ಮೊನ್ನೆ ಮಾ ಗಿರಿಮಾಮ ಕೇಳಿದಾಗ ಅವ್ರು ಇಲ್ಲೇ ಇದ್ರು, ರಾಮಾನುಜರು ಇಲ್ಲೇ ಇದ್ರು. ನೀವುಗಳೆಲ್ಲ ಶ್ರದ್ಧಾಭಕ್ತಿಯಿಂದ ಸಂಘಟಿತರಾಗಿ ಸೇರ್ಕೊಳ್ತಿದ್ದೀರಾ, ಇದು ನೋಡಬೇಕು ಅಂತಾನೆ ಬಹುಶಃ ಅವ್ರು ಬಂದಿದ್ದಾರೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಹಾಗಾಗಿ ಈ ರಾಮಾನುಜರ ಒಂದು ಅಭಯ ಇದೆಯಲ್ಲ, ಅದು ದಿವ್ಯವಾದದ್ದು. ಹಾಗಾಗಿ ಒಟ್ಟುಗಳು ಏನು ಪುಣ್ಯ ಮಾಡಿದ್ರು, ತಂದೆ ತಾಯಿಗಳು ಏನು ಪುಣ್ಯ ಮಾಡಿದ್ರು, ಈ ಸಂಘಟನೆ ಏನು ಪುಣ್ಯ ಮಾಡಿತ್ತೋ ಅವ್ರು ಮತ್ತೆ ಬಂದಿದ್ದಾರೆ. ಆ ರಾಮಾನುಜರಲ್ಲಿ ಪ್ರಾರ್ಥನೆ ಇಷ್ಟು ಮಾಡಿ ಹಿಂದೆ ಏನೇನಾಗೋಯ್ತು ಬಿಟ್ಬಿಡಿ. ಇನ್ನು ಮುಂದೆ ಅಟ್ಲೀಸ್ಟ್ ನಮ್ಮ ಗುರು ಪರಂಪರೆ ಗಾಯತ್ರಿ ಮಂತ್ರ ಇಷ್ಟನ್ನು ಹೇಳಿ ಆ ಹೇಳಿ ಅವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳ್ತಾ, ನಾಳೆ ಬೆಳಿಗ್ಗೆ ಐದೂವರೆಗೆ ನಾವಿಲ್ಲಿ ಬರ್ತೀವಿ. ಆರು ಗಂಟೆಗೆ ನೀವು ಇದೇ ಥರ ರೆಡಿಯಾಗಿ ಕೂತ್ಕೋಬೇಕು. ಕಾಫಿ ಸಿಕ್ಕಿದ್ರೆ ಸಿಗತ್ತೆ, ಸಿಗದಿದ್ರಿಲ್ಲ. ವಾ ವರುಣ ಏನು ಮಾಡ್ತಾನೆ ಗೊತ್ತಿಲ್ಲ, ಅದು ಏನಾದ್ರೂ ಆಗಲಿ. ಅದಾಗಿ ಏಳು ಏಳುವರೆಗೆ ಈ ಉಪನಯನ ಕಾರ್ಯಕ್ರಮಗಳೆಲ್ಲ ಮುಕ್ತಾಯವಾಗತ್ತೆ. ಅದಾದ ಮೇಲೆ ಒಟ್ಟುಗಳಿಗೆ ಅವರಿಗೆಲ್ಲ ನಿಮಗೆಲ್ಲ ತಿಂಡಿ ಸಿಗತ್ತೆ. ತಿಂಡಿ ಆದಮೇಲೆ ಉತ್ಸವ ಇರುತ್ತೆ. ಉತ್ಸವ ಆದಮೇಲೆ ಸಭಾ ಕಾರ್ಯಕ್ರಮ ಇರುತ್ತೆ. ಯತಿಗಳು ಬರ್ತಾರೆ, ಸಮಾಶ್ರಯಣ ಮಾಡ್ತಾರೆ. ಸಮಾಶ್ರಯಣದ ವಿಚಾರವಾಗಿ ಈಗಲೇ ಹೇಳ್ಬಿಡ್ತೀನಿ, ಯತಿಗಳು ಎಷ್ಟು ಕಾರ್ಯಕ್ರಮಗಳನ್ನ ಒಪ್ಕೊಂಡಿದ್ದಾರೋ ಗೊತ್ತಿಲ್ಲ. ನಾವು ಹೇಳಿದ್ದೀವಿ, ಪ್ರಾರ್ಥನೆ ಮಾಡಿದ್ದೀವಿ, ಆಯ್ತು ಅಂದಿದ್ದಾರೆ. ಯತಿಗಳು ಒಟ್ಟುಗಳಿಗೆ ಮಾಡಿ, ಒಟ್ಟುಗಳ ತಂದೆಗೆ ಮಾಡದೇ ಇದ್ರೆ ಅಥವಾ ಮಿಕ್ಕಿದವ್ರಿಗೆ ಮಾಡದಿದ್ರೆ ದಯವಿಟ್ಟು ಸಂಘಟನೆ ಮೇಲೆ, ಯತಿಗಳ ಮೇಲೆ ಬೇಜಾರು ಮಾಡ್ಕೋಬೇಡಿ. ಯತಿಗಳನ್ನ, ಯತಿಗಳು ಸ್ಥಾನ ಒಂದು ರೀತಿಯಾಗಿ ಅವ್ರನ್ನೂ ಮನುಷ್ಯ ರೂಪದಲ್ಲಿ ನೋಡಿ. ಆ ಸಮಾಶ್ರಯಣಕ್ಕೆ ಬರಬೇಕಾದಾಗ ಅವ್ರು ಎಷ್ಟು ಅನುಷ್ಠಾನದಲ್ಲಿ ಇರ್ತಾರೆ ಅಂದರೆ, ನಾನು ಹಲವಾರು ಯತಿಗಳ ಒಡನಾಟದಲ್ಲಿ ಇರ್ತೀನಿ. ನಿಲ್ಲಿಸ್ತಾರೆ ಒಂದು ಕಡೆ, ಹೀಗಂತಾರೆ ಅಗ್ನಿಗೆ, ಪೋಸ್ಟ್ ಆಫೀಸಲ್ಲಿ ಸೀಲ್ ಹೊಡಿತಾರಲ್ಲ ಆ ಥರ ಹೊಡ್ಕೊಂಡು ಬಂದ್ಬಿಡ್ತಾರೆ, ಟಕ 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 ಆಗೋಯ್ತು. ಆದರೆ ಯತಿರಾಜ ಮಠದ ಯತಿಗಳು ಸ್ವಲ್ಪ ಆ ರೀತಿ ಅಲ್ಲ, ಅವರೊಂದು ಸ್ವಲ್ಪ ವಿಭಿನ್ನ. ಬರೋಕ್ ಮುಂಚೆನು ಪೂಜೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ತೀರ್ಥ ತಗೊಳ್ತಾರೆ, ವಿತೌಟ್ ಉಪವಾಸದಲ್ಲಿ ಬರ್ತಾರೆ.
ಮತ್ತೆ ಎಲ್ರಿಗೂ ಸಮಾಶ್ರಯಣವನ್ನ ವೇದೋಕ್ತವಾಗಿ ಎಲ್ಲ ಮಾಡಿಬಿಟ್ಟು ಇದಾದ ಮೇಲೆ ಇಲ್ಲಿಂದ ಮಠಕ್ಕೆ ಹೋದ್ಮೇಲೆ ಅಲ್ಲಿ ಸ್ವಲ್ಪ ಅನುಷ್ಠಾನಾದಿಗಳನ್ನ ಮಾಡಿ ಆಮೇಲೆ ಭಿಕ್ಷೆ ತಗೋತಾರೆ. ಸಣ್ಣದಾಗಿ ಒಂದು ಉದಾಹರಣೆ ಕೊಡ್ತೀನಿ. ಬರೋದು ಹನ್ನೊಂದು ಗಂಟೆಗೆ ಬರ್ತಾರಾ, ಇಲ್ಲಿ ಕೂತ್ಕೋತಾರ, ಇಲ್ಲೆಲ್ಲ ಕೂತ್ಕೊಂಡು ಸಮಾಶ್ರಯಣ ಆದ್ಮೇಲೆ ಸ್ವಾಮಿ ವೇದಿಕೆಗೆ ಬನ್ನಿ ಅಂತೀವಿ. ವೇದಿಕೆಗೆ ಬಂದಿದ ತಕ್ಷಣ ವೇದಿಕೆಯಲ್ಲಿ A B C D ಭಾಷಣ ಆದ್ಮೇಲೆ ಸ್ವಾಮಿಗಳ ಆಶೀರ್ವಾದ. ಆ ಸ್ವಾಮಿಗಳ ಆಶೀರ್ವಾದ ಆದ್ಮೇಲೆ ಅವರು ಎಲ್ರಿಗೂ ಕೆಲವರಿಗೆ ಶಾಲು ಓದಿಸ್ಬೇಕು, ಕೆಲವ್ರು ಮೊಮೆಂಟೋ ಕೊಡಬೇಕು, ಇದು ಎಲ್ರಿಗೂ ಇರತಕ್ಕಂಥ ಆಸೆ, ಎಲ್ಲ ಸಂಘಟನೆ ಎಲ್ಲ. ಅದೆಲ್ಲ ಆಗಿ ಮಠಕ್ಕೆ ವಾಪಸ್ ಹೋಗೋಷ್ಗಳಿಗೆ ಎರಡು ಎರಡೂವರೆ ಗಂಟೆ, ಅಲ್ಲೋಗಿ ಅವ್ರದ್ದೊಂದು ಅರ್ಧ ಮುಕ್ಕಾಲು ಗಂಟೆ ಅವ್ರ ಅನುಷ್ಠಾನ, ಮೂರುವರೆಗೆ ಅವ್ರು ಏನಾದರೂ ಆಹಾರ ತಗೊಳ್ಳೋದು. ಒಂದು ಮನುಷ್ಯ ಮೂರುವರೆಗೆ ಬೆಳಿಗ್ಗೆಯಿಂದ ಏನೂ ತಗೊಳ್ಳದೆ ಇರ್ತಕ್ಕ ಸಾಧ್ಯವೇ? ಯೋಚನೆ ನೀವು ಮಾಡಿ. ಹಾಗಾಗಿ ನಾವೇನು ಮಾಡಬೇಕು ಅಂದರೆ, ಯಾರಿಗೆ ಒಟುಗಳು ಇಲ್ಲಿ ಬಂದಿದ್ದಾರೆ ಅವ್ರಿಗೆ ಸಮಾಶ್ರಯಣ ಆಗತ್ತೆ, ಮಿಗ್ದವ್ರಿಗೆಲ್ಲ ಆಗಲ್ವಾ ಮಾಮ ಅಂದರೆ, ನಾನು ಏನು ಸ್ವಾಮೀಜಿಗಳಿಗೆ ಹೇಳಿಲ್ಲ, ನಾನು ಹೇಳಿರೋದೇ ಬೇರೆ. ಸ್ವಾಮೀಜಿಗಳೇ, ಸ್ವಾಮೀಜಿ ಇನ್ನೂರೈವತ್ತು ಕಿಲೋಮೀಟ್ರ್ ಬೆಂಗಳೂರು ಸುತ್ತಮುತ್ತ ಎಲ್ಲೂ ಸಮಾಶ್ರಯಣ ಮಾಡಲ್ಲ ಅಂದ್ಬಿಡಿ, ಬೇಡವೇ ಬೇಡ. ನಮಗೆಲ್ಲ ಯತಿರಾಜ್ ಮಠ ಗೊತ್ತು, ಹೆಂಗೆ ಬರ್ಬೇಕು ಗೊತ್ತು, ನಾವು ಬರ್ತೀವಿ. ಬೆಂಗಳೂರಿಂದ ಇನ್ನೂರೈವತ್ತು ಕಿಲೋಮೀಟ್ರ್ ಹೊರಗಡೆ ಇದೆಯಲ್ಲ ಅಲ್ಲಿಗೆ ಮಾಡ್ತೀನಿ ಅಂತೇಳಿ. ನಿಜ, ಅವ್ರುಗಳೆಲ್ಲ ಬರೋದು ಮಾಡೋದು ಸ್ವಲ್ಪ ಕಷ್ಟ ಆಗತ್ತೆ, ನೀವು ಪ್ರಯಾಣ ಮಾಡಿ ಪುಸುಕ್ಕಂತ ಬರೋಕ್ಕಾಗಲ್ಲ. ಸ್ವಲ್ಪ ನೀವು ಅಲ್ಲೇ ಏನಾದರೂ ಒಂದು ದೇವಸ್ಥಾನದಲ್ಲೋ ಎಲ್ಲಾದರೂ ಏನಾದ್ರು ಸ್ವಲ್ಪ ತಗೊಂಡು ಆಮೇಲೆ ಪ್ರಯಾಣ ಮಾಡ್ತೀರಂತೆ. ಸಮಾಶ್ರಯಣಕ್ಕೆ ಬನ್ನಿ, ಭಾಷಣ ಮಾಡಲ್ಲ. ಸಮಾಶ್ರಯಣ ಬೆಂಗಳೂರು ಇನ್ನೂರೈವತ್ತು ಕಿಲೋಮೀಟ್ರ್ ಹೊರಗಡೆ, ಇನ್ನೂರೈವತ್ತು ಕಿಲೋಮೀಟ್ರ್ ಒಳಗಲ್ಲ. ಆ ರೀತಿಯಾಗಿ ಮಾಡಿ ಅನ್ನತಕ್ಕಂಥ ಪ್ರಾರ್ಥನೆ ನಾ ಮಾಡಿದೆ. ಅದು ಬಹುಶಃ ಅದು ಅವ್ರ ಚಿತ್ತ, ಅವ್ರಿಗೆ ಭಗವಂತ ಆಚಾರ್ಯರು ಏನು ಪ್ರೇರಣೆ ಕೊಡ್ತಾರೋ ಕೊಡ್ತಾರೆ. ನಾಳೆ ಕೆಲವ್ರಿಗೆ ಆಗದೆ ಇದ್ರೆ ಬೇಜಾರು ಮಾಡ್ಕೋಬೇಡಿ, ಇದು ಮುನ್ಸೂಚನೆಯಾಗಿ ಹೇಳಿದ್ದೀನಿ, ಮುನ್ಸೂಚನೆಯಾಗಿ ಹೇಳಿದ್ದೀನಿ. ಇನ್ನು ಮಿಗ್ದವ್ರಿಗೆಲ್ಲ ಹೆಂಗೆ ಮಾಮ ಅಂದರೆ, ನೀವೆಲ್ಲ ಇಲ್ಲಿ ಮಠದ ನರಸಿಂಹನ್ ಮಾಮ ನರಸಿಂಹನ್ ಮಾಮ ಬಂದಿದ್ದಾರೆ, ಅವ್ರು ನಿಮಗೆಲ್ಲ ಜೈಸಿಂಹ ಜೈಸಿಂಹ ಮಾಮ ಬಂದಿದ್ದಾರೆ, ಅವ್ರ ನಂಬರ್ ತಗೊಳ್ಳಿ. ಅವ್ರ ನಂಬರ್ ತಗೊಂಡು ಸ್ವಾಮಿ ನಮಗೆ ಸಮಾಶ್ರಯಣ ಮಾಡಬೇಕು, ಯಾವತ್ತು ಬರ್ಬೋದು ಏನು ಅಂದರೆ ಅವರೊಂದು ದಿನಾಂಕ ಕೊಡ್ತಾನೆ, ಆ ದಿನಾಂಕಕ್ಕೆ ಹೋಗಿ. ಇದು ಸಮಾಶ್ರಯಣದ ವಿಚಾರ. ಸಮಾಶ್ರಯಣದಲ್ಲಿ ಇನ್ನೊಂದೇನು ಅಂದರೆ, ಒಂದು ಸತಿ ನಾವು ಮಾಡಿಸ್ಕೊಂಡ್ವಪ್ಪ, ನಮ್ಮ ಕನಕಪುರಕ್ಕೆ ಬಂದಿದ್ರು, ಚನ್ನಪಟ್ಟಣಕ್ಕೆ ಬಂದಿದ್ರು, ಕಿಗ್ಗಾಗ ಬಂದಿದ್ರು, ನಾಗಮಂಗ್ಲಕ್ಕೆ ಬಂದಿದ್ರು, ಅಲ್ಲಾಗಿತ್ತು. ಅದು ಯಾಕೋ ಸರಿಯಾಗಿ ಅದು ಬಿದ್ದಿಲ್ಲ, ಇಲ್ಲ ಇನ್ನೊಂದು ಸತಿ ಮಾಡ್ಕೋತೀನಿ, ಹಂಗೆ ಮಾಡ್ಕೊಳಂಗಿಲ್ಲ. ಒಂದು ಸತಿ ಆಗೋದ್ರೆ ಮುಗಿದೋಯ್ತು. ಇನ್ನೊಂದು ಸತಿ ಮಾಡಿಸ್ಕೋಬೇಕು ಅಂದರೆ ನೀವೆಲ್ಲಾದರೂ ಟ್ಯಾಟೋ ಗೀಟೋ ಹಾಕಿಸ್ಕೋಬೇಕಷ್ಟೆ, ಒಂದೇ ಸತಿ ಹಾಕಿಸ್ಕೊಳ್ಳೋದು. ಒಂದು ಸತಿ ನಾರಾಯಣನ ಭಕ್ತ ಅಂತ ಆಗೋದ್ಮೇಲೆ ಮತ್ತೆ ಇನ್ನೊಂದು ಸತಿ ರಿನ್ಯೂವಲ್ ಮಾಡ್ತಕ್ಕಂಥದ್ದಿಲ್ಲ. ಸೊ ಕೃಪೆಯಾಗಿ ಇದಕ್ಕೆಲ್ಲ ನೀವು ಸಹಕರಿಸಬೇಕು ಅಂತ ಹೇಳಿ ಈಗ ಶೃಂಗೇರಿ ಶ್ರೀಗಳ ಆ ಗುರು ಪರಂಪರೆಯನ್ನ ಆಚಾರ್ಯರು ಹೇಳ್ತಾರೆ. ಒಟ್ಟುಗಳೆಲ್ಲ ನೀವು ನಿಂತ್ಕೋತೀರಾ, ಅದನ್ನು ಕೇಳ್ತೀರಾ. ಅದಾದ್ಮೇಲೆ ನಾವು ರಾಮಾನುಜರ ಬಗ್ಗೆ ಇರ್ತಕ್ಕಂತಹ ಶ್ಲೋಕವನ್ನು ನಾವು ಹೇಳ್ತೀವಿ. ನೀವುಗಳೆಲ್ಲ ನಿಂತ್ಕೊಂಡು ಈ ಇದನ್ನು ಹೇಳಿದ್ಮೇಲೆ ನಮಸ್ಕಾರ ಮಾಡಿ ಅಂತ ನಾನು ಹೇಳ್ತೀನಿ. ಒಟ್ಟುಗಳು ಮಾತ್ರ, ಇವ್ರುಗಳು ಯಾರು ನಿಂತ್ಕೋಬೇಡಿ, ಒಟ್ಟುಗಳು ಮಾತ್ರ ನಿಂತ್ಕೊಳ್ಳಿ. ಶಂಕರದ ಆಶೀರ್ವಾದ ನಮ್ಮ ಸ ಸ್ವಾಮಿಗಳದಾದ್ಮೇಲೆ ರಾಮಾನುಜರದಾದ್ಮೇಲೆ ನಿಮಗೆಲ್ಲ, ನೀವುಗಳೆಲ್ಲ ನಿಂತ್ಕೊಳ್ಳಿ.
ॐ गुरुर्ब्रह्मा गुरुर्विष्णुः गुरुर्देवो महेश्वरः।